ಏನೋ ಅಪ್ಪ ತೀರ್ಕೊಂಡು ಇಷ್ಟು ದಿನ ಆದ್ರೂ ಇನ್ನೂ ಅವ್ರ ನೆನಪಲ್ಲೇ ಕೊರಗ್ತಾನೆ ಇದೆಯಲ್ಲ.
ಏನ್ ಮಾಡೋದು ಸರ್, ಎಷ್ಟಿದ್ರು ನಮ್ಮ ಜನ್ಮಕ್ಕೆ ಕಾರಣರಾಗಿ ನಮ್ಮನ್ನ ಸಾಕಿ ಬೆಳೆಸಿದ ಜೀವ ಅಲ್ವೇ ಅದು. ಹೀಗಿರುವಾಗ ಅಂಥವ್ರನ್ನ ಮರೆಯೋಕೆ ಹೇಗ್ ಸಾಧ್ಯ ಸರ್? ಆವತ್ತು ಅತ್ತಿಗೆಮ್ಮ ಮಾಯಂಗಡಿ ನಮ್ಮ ಮನೆ ಸೇರ್ಕೊಂಡು ಇನ್ನೂ ಬದುಕಬೇಕಾದ ನಮ್ಮ ಅಪ್ಪನನ್ನ ಇಷ್ಟು ಬೇಗ ಸ್ಮಶಾನ ಸೇರುವಂತೆ ಮಾಡ್ಬಿಟ್ಟು ಸರ್. ಅವಳು ಜೈಲಿಗೆ ಸೇರಿರೋದ್ರಿಂದ ದಯವಿಟ್ಟು ದಯವಿಟ್ಟು ಅವಳಿಗೆ ಗಲ್ಲು ಶಿಕ್ಷೆ ಆಗುವಂತೆ ಮಾಡ್ಕೊಳ್ಳಿ ಸರ್. ಹೇಗಿದೆ ಅನುಷಾ?
ಏನ್ ಹೇಳಕ್ಕಾಗುತ್ತೆ, ಈ ತರ ಇದ್ದೀನಿ ನೋಡು ಅಷ್ಟೇ.
ಗೊತ್ತಾಗ್ತಾ ಇದೆ ಕಣೆ, ನಿನ್ನನ್ನ ನೋಡ್ತಾ ಇದ್ರೆ ಎಲ್ಲ ಗೊತ್ತಾಗ್ತಾ ಇದೆ. ಒಂದ್ ರೀತಿಯಲ್ಲಿ ನಿನ್ನ ಈ ಪರಿಸ್ಥಿತಿಗೆ ನಾನೇ ಕಾರಣ ಆಗ್ಬಿಟ್ಟೆ.
ನೋಡ್ ಪ್ರೀತಮ್, ನಿನ್ ಲೈಫ್ನಲ್ಲಿ ಏನಾಗಿದ್ಯೋ ಅದೆಲ್ಲ ದೈವಿಚ್ಛೆ ಅಂತ ಆಗಿರೋದು. ಹಾಗೆ ಮುಂದೆ ನಡೆಯೋದು ಕೂಡ ದೈವಿಚ್ಛೆ ಅನ್ಕೊಂಡು ಆಗಿರೋದ್ಮೇಲೆ ಇಲ್ಲಿಗೆ ಮರ್ತು ನನ್ನ ತಮ್ಮನಿಂದ ಬರಿದಾದ ಅನುಷಾಳ ಕವಳಿಗೆ ನಿನ್ ಕೈಯಾರೆ ಮಾಂಗಲ್ಯ ಕಟ್ಟಿ ಅಲಂಕರಿಸ್ಬೋದಂತೆ. ವಿಚಾರ ಮಾಡು ಪ್ರೀತಮ್, ವಿಚಾರ ಮಾಡು.
ಅಲ್ಲ ಮಾವ, ಏನ್ ಹೇಳ್ತಿದ್ರೆ, ಏನಿದೆಲ್ಲ?
ಹೌದು ಕಣೋ ಪ್ರೀತಮ್, ಅನುಷಾ ನನ್ನೊಂದಿಗೆ ಹೇಳಿರೋ ಪ್ರಕಾರ ಅವನ ಮದುವೆ ಆಗೋದ್ರಿಂದ ವೇದಾಂತನ ಜೊತೆ ಚೆನ್ನಾಗಿ ಚೆನ್ನಾಗಿರ್ಲಿಲ್ಲ ಕಣೋ. ಅವತ್ತಿಂದ ಅವಳು ಒಂಟಿನೇ ಆಗ್ಬಿಟ್ಟಿದ್ದೀರ ಕಣೋ. ಪ್ಲೀಸ್ ಅರ್ಥ ಮಾಡ್ಕೊ.
ಅದು ಅಲ್ಲದೆ ನೀವಿಬ್ರು ಒಬ್ರನ್ನೊಬ್ರು ಪ್ರೀತಿಸ್ತಿದ್ದ ಪವಿತ್ರ ಪ್ರೇಮಿಗಳ ತಾನೆ. ಇಬ್ರು ದೊಡ್ಡ ಮನ್ಸ್ ಮಾಡಿ ಮದ್ವೆ ಒಪ್ಕೊಂಡ್ರೆ
ಏ ಪ್ರೀತಮ್, ನೀವಿಬ್ರು ಮದುವೆ ಆದ್ರೆ ಮುಂದೆ ನೀವಿಬ್ರು ಈ ಮನೆಯಲ್ಲಿ ಸುಖವಾಗಿರ್ಬೋದು ಕಣೋ. ಪ್ಲೀಸ್ ಒಪ್ಕೊಳ್ಳೋ ಒಪ್ಕೊಳ್ಳೋ. ಹಾಗೇನೆ ಸ್ವರ್ಗದಲ್ಲಿರೋ ನಮ್ಮ ಅಪ್ಪನ ಆತ್ಮಕ್ಕೂ ಶಾಂತಿ ಸಿಗ್ಬೋದು. ಪ್ಲೀಸ್ ಒಪ್ಕೊಳ್ಳೋ. ಯಾಕೋ
ಆಯ್ತಣ್ಣ, ನೀನ್ ಹೇಳ್ದಾಗೆ ನಮ್ಮ ಅಪ್ಪನ ಆತ್ಮಕ್ಕೆ ಶಾಂತಿ ಸಿಗೋದಿದ್ರೆ ಖಂಡಿತ ಖಂಡಿತ ನಾನು ಮದುವೆ ಆಗ್ತೀನಿ ಕಣ. ಆದ್ರೆ ಅನುಷಾ
ನೋಡ್ದ, ಅವಳು ಒಪ್ಕೊಂಡ್ಲು. ಇನ್ ಮುಂದೆ ನಾಳೆನೆ ಮದುವೆ ಮಾಡಿಸ್ಬಿಡೋಣ, ಏನಂತೀರಾ ಸರ್?
ನಿಜ. ನಿಮ್ ತಂದೆ ತಾಯಿ ಆಶೀರ್ವಾದ ಸದಾ ನಿಮ್ ಜೊತೆ ಇರ್ಲಿ ಅಂತ ನಾನು ನಿಮ್ಗೆ ಹಾರೈಸ್ತೀನಿ. ಅದರಂತೆ ಈ ಭಾರತ ಮಾತೆ ಮಡಿಲಲ್ಲಿ ಜನಿಸಿದ ಪ್ರಜೆಗಳೇ ಹಾಗೂ ಈ ದೇಶದ ಆಸ್ತಿಯಾಗಿರುವಂತ ಯುವಕ ಯುವತಿಯರೇ, ಈ ಸಂದರ್ಭದಲ್ಲಿ ನಾನ್ ನಿಮ್ಗೆ ಹೇಳುವ ವಿಷಯ ಏನು ಅಂದ್ರೆ, ಏನೋ ನಮ್ ದುರಾದೃಷ್ಟ ಎಂಬಂತೆ ಈ ದೇಶದ ತುಂಬೆಲ್ಲ ನಾನಾ ತರಹದ ಮಾದಕ ವಸ್ತುಗಳು ಹೆಚ್ಚೆಚ್ಚಾಗಿ ಹರಿದು ಬರ್ತಾ ಇದೆ.
ಅಷ್ಟೇ ಅಲ್ಲದೆ ನನ್ನ ತಮ್ಮನನ್ನು ಸೇರಿ ಅದೆಷ್ಟೋ ಯುವಕರು, ಯುವ ಪೀಳಿಗೆಗಳು, ಕಾಲೇಜು ವಿದ್ಯಾರ್ಥಿಗಳು ತಮಗರಿವಿಲ್ಲದಂತೆ ಸಾಲ್ ಸಾಲಾಗಿ ಬಲಿಯಾಗ್ತಿದ್ದಾರೆ. ಅದಕ್ಕೆ ನಾನು ನಿಮ್ಗೆ ಕೈ ಮುಗಿದು ಬೇಡ್ಕೊಳ್ಳೋದೊಂದೇ ಮಕ್ಕಳೇ, ಇನ್ನಾದ್ರೂ ಇಂಥವ್ರನ್ನ ನೋಡಿ ನೀವ್ಯಾರು ಇಂಥ ದುಶ್ಚಟಕ್ಕೆ ಬಲಿಯಾಗದೆ ಕಾಲ ಕಾಲಕ್ಕೆ ಒಳ್ಳೆ ವಿದ್ಯಾಭ್ಯಾಸ ಕಲಿತು ಸನ್ಮಾರ್ಗದಲ್ಲಿ ನಡೆದು ಈ ನಮ್ಮ ದೇಶದಲ್ಲಿ ಒಳ್ಳೆ ವ್ಯಕ್ತಿಗಳಾಗಿ ಬಾಳಿ.
ಹೌದು ಸರ್, ಈ ಮಾತು ಸತ್ಯ ಸರ್.
ಸರಿ, ಹಾಗಿದ್ರೆ ನಮ್ಮೆಲ್ಲರೂ ಒಂದುಗೂಡಿಸೋ ದೇವರಿಗೆ ಕೈ ಮುಗಿದು ಮಂಗಳ ಹಾಡು.